ಮಾಡಲಿಕ್ಕೆ ಚುನಾವಣಾ ಆಯೋಗ ಅವಕಾಶ ಮಾಡಿಕೊಟ್ಟಿದೆ, ಬೂತ್ ಲೆವೆಲ್ ಏಜೆಂಟ್ ಅಂತೇಳಿ. ಸೊ ಅವರು ಹೋಮ್ ವೋಟಿಂಗ್ ದಿನ ಅಲ್ಲಿ ಇರ್ಬೋದು, ಅವರು ನೋಡ್ಬೋದು, ಪ್ರೊಸೆಸನ್ನು ಹೊರಗಿಂದ ನಿಂತು ಹಿಂಗೆ ನೋಡ್ಬೋದು ಏನೇನು ಮಾಡ್ತಾ ಇದ್ದಾರೆ ಅಂತೇಳಿ. ಅಥವಾ ಕ್ಯಾಂಡಿಡೇಟ್ ಬರ್ಬೋದು, ಕ್ಯಾಂಡಿಡೇಟ್ ಏಜೆಂಟ್ ಬರ್ಬೋದು. ಸೊ ಟ್ರಾನ್ಸ್ಪರೆಂಟಾಗಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಕ್ಯಾಂಡಿಡೇಟಿಗೆ RO ಅವರು ಲಿಸ್ಟ್ ಕೊಡ್ತಾರೆ, ಎಲ್ಲೆಲ್ಲಿದೆ ಅಂತೇಳಿ ರೂಟ್ ಕೊಡ್ತೀವಿ, ನಾವು ರೂಟ್ ಮಾಡಿರ್ತೀವಿ. 2-3 ದಿನ ಅದನ್ನು ಕೆಲಸ ಮಾಡ್ತೀವಿ. ಎಲ್ಲ ಮತಗಟ್ಟೆ ಅಧಿಕಾರಿಗಳಿಗೆ ಬ್ರೀಫ್ ಮಾಡಿ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಹೋಗಿ ವೋಟಿಂಗ್ ಮಾಡಿಸ್ಕೊಂಡು ನೆಕ್ಸ್ಟ್ ಅದನ್ನು ಕೌಂಟಿಂಗಿಗೆ ತೊಗೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ.
ಅವು ಟೋಟಲ್ ವೋಟಿಂಗ್ ಎಷ್ಟಿದಾವೆ ಸರ್?
196.
196.
ಇದು ಸೀನಿಯರ್ ಸಿಟಿಜನ್ ಮತ್ತು ಅಂಗವಿಕಲರು, ABSC ಮತ್ತು ABPD voters ಅಂತಾರೆ ಇದು.
Senior.
ಅವ್ರು ಆಫ್ ಮಾಡಿರ್ತಾರೆ sir.
ABSC, ABPD, absentee voters, senior citizen, absentee voters, physically disabled.
ABS.
ಇವರು ಆಪ್ಟ್ ಮಾಡಿದವರು, ನಾನು ಮಾಡ್ತೀನಿ ಅಂತೇಳಿ 12D ಅಂತ ಕೊಟ್ಟಿರ್ತೀವಿ, ಅವ್ರ ಫಾರ್ಮ್ ಕೊಟ್ಟಿರ್ತೀವಿ. ಸುಮಾರು ಒಂದು 4036 ಜನರಲ್ಲಿ 196 ಜನ ನಾವು ಇಲ್ಲೇ ವೋಟ್ ಮಾಡ್ತೀವಿ ಅಂತೇಳಿ ನಮಗೆ ಬರೆದು ಕೊಟ್ಟಿದ್ದಾರೆ. ಅವ್ರಿಗೆಷ್ಟೇ ಹೋಮ್ ವೋಟಿಂಗ್, ಉಳಿದವರೆಲ್ಲ ಪೋಸ್ಟಲ್.
ಸರ್,
4000 ಇದಾರೆ ಸರ್ ಆ ಟೈಪ್ ನಿಮ್ಮ ಇದರಲ್ಲಿ.
ಹೌದು, ಲಿಸ್ಟ್ ನಮ್ಮ ಲಿಸ್ಟ್ ಮಾಡ್ತೀವಿ.
ಅದಕ್ಕೆ ಡೇಟ್ ಏನಾದ್ರು ನಿಗದಿ ಆಗೈತೆ ಸರ್? ಡೇಟ್ ಸರ್, ವಯಸ್ಸಾದವರಿಗೆ.
ಈಗ ನಾವು ಟೆಂಟೇಟಿವ್ಲಿ 27, 28ನೇ ತಾರೀಕಿಗೆ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಅವತ್ತೆ ನೋಡೋಣ. ಟೆಂಟೇಟಿವ್ಲಿ
Okay sir.
27, 28ಕ್ಕೆ ಟೆಂಟೇಟಿವ್ಲಿ ಮಾಡ್ಬೇಕಂತ ನಾವು ಇಟ್ಕೊಂಡಿದ್ದೀವಿ. ಅವತ್ತೆಲ್ಲ ಮತ್ತೆ ನಾವು ಪೊಲಿಟಿಕಲ್ ಪಾರ್ಟಿ ಕ್ಯಾಂಡಿಡೇಟ್ಸ್ಗೆ ಎಲ್ಲ ಕ್ಯಾಂಡಿಡೇಟ್ಸ್ಗೆ ಕರೆದು ಅದ್ರ ಬಗ್ಗೆ ಎಲ್ಲ ಇನ್ನೊಮ್ಮೆ ಬ್ರೀಫ್ ಮಾಡಿ ಇನ್ಫಾರ್ಮ್ ಮಾಡಿ ಅದನ್ನು ಕೆಲಸ ಮಾಡ್ತೀವಿ.
ಇನ್ಫಾರ್ಮ್ ಮಾಡಿ ಕೇಳಿ.
ಅದ ನಂತರ 28ನೇ ತಾರೀಕಿಗೆ ನಮ್ಮ ನಡೆ ಮತಗಟ್ಟೆ ಕಡೆ ಅಂತೇಳಿ ಒಂದು ಕಾರ್ಯಕ್ರಮ, ನಮ್ಮ ನಡೆ ಮತಗಟ್ಟೆ ಕಡೆ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. 28ನೇ ತಾರೀಕಿಗೆ ಬರೆದು ಕೊಟ್ಟಿನಿ, 29 ತಾರೀಕು ಬಂದೈತಿ ಬೇರೆ. 28ನೇ ತಾರೀಕಿಗೆ ಬೇಲೂರು ಮೀಟಿಂಗ್ ಮಾಡ್ತೀವಿ. 28ನೇದಲ್ಲ, 28ನೇ ತಾರೀಕು ಮತಗಟ್ಟೆ ಶಾಲೆ ಅಥವಾ ಇರ್ತೈತಿ, ಅಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡ್ತೀವಿ, ಧ್ವಜಾರೋಹಣ ಮಾಡಿ.
ಲಾಸ್ಟ್ ಟೈಮ್ ಮಾಡಿತ್ತು.
ಹಾಂ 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 ಸೊ
ಒಂದೇ ಪೋಲಿಂಗ್ ಬೂತ್ ಇತ್ತಂದ್ರೆ ಅಲ್ಲಿ ಒಂದು ಮಾಡ್ತಾರೆ, ಮೂರ್ನಾಲ್ಕು ಬೂತ್ ಇತ್ತಂದ್ರೆ ಅಲ್ಲಿ ಒಂದು ಮಾಡ್ತಾರೆ.
ಮಲ್ಟಿಪಲ್ ಇತ್ತಂದ್ರೆ ಒಂದು ಲೊಕೇಶನ್ಸ್, ಟೋಟಲ್ ಲೊಕೇಶನ್ಸ್ 154 ನಮ್ಮದೇನು ಲೊಕೇಶನ್ಸ್ ಅದಾವು, ಎಲ್ಲ ಲೊಕೇಶನ್ಸಲ್ಲಿನೂ ಫ್ಲ್ಯಾಗ್ ಹೋಸ್ಟಿಂಗ್ ಮಾಡುವಂಥದ್ದು.
ಬಟ್ ಲೊಕೇಶನ್ನಾಗ.
ಆಮೇಲೆ ಅಲ್ಲಿ ಮತಗಟ್ಟೆಗೆ ಹೋಗಿ ಏನಾದರೂ ಇನ್ನೂ ಚೇಂಜಸ್ ಮಾಡೋದಿತ್ತಪ್ಪ ಅಂತಂದ್ರೆ ಅದನ್ನು ಚೇಂಜ್ ಮಾಡುವಂಥದ್ದು ಒಂದು ಕೆಲಸ. 28ನೇ ತಾರೀಕಿಗೆ ನಮ್ಮ ನಡೆ ಮತಗಟ್ಟೆ ಕಡೆ ಅಂತ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಆಮೇಲೆ ತಮಗೆಲ್ಲ ಗೊತ್ತಿದ್ದ ಹಾಗೆ 6ನೇ ತಾರೀಕಿಗೆ ಮಸ್ಟರಿಂಗ್. ಅವತ್ತೆಲ್ಲರಿಗೂ ನಾವು 1ನೇ ತಾರೀಕಿಗೆ ಟ್ರೈನಿಂಗ್ ಕೊಡ್ತೀವಿ.
ಎಲ್ಲ ಪೋಲಿಂಗ್ ಪಾರ್ಟಿಯವರಿಗೆ ಒಂದೊಂದು ಪೋಲಿಂಗ್ ಸ್ಟೇಷನ್ಸ್ ಯಾರ್ಯಾರು ಅಂತೇಳಿ ನಾಲ್ಕು ಮಂದಿ ಟೀಮ್ ರೆಡಿ ಮಾಡೋದು. ಬಟ್ ಅವ್ರಿಗೆ ಗೊತ್ತಾಗಲ್ಲ, ಇಲ್ಲೇ ಹೋಗ್ತೀವಿ ಅಂತ ಗೊತ್ತಾಗಲ್ಲ. ಮತ್ತು ಅವ್ರನ್ನ ರ್ಯಾಂಡಮೈಸೇಷನ್ ಮಾಡ್ತೀವಿ. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ 6ನೇ ತಾರೀಕಿಗೆ ಬಂದಾಗ ಗೊತ್ತಾಗುತ್ತೆ, ನಾನು ಈ ಊರಿಗೆ ಹೊಂಟೀನಿ, ಅಲ್ಲಿ ಪೊಲೀಸ್ ಸ್ಟೇಷನ್ ಹಾಂ, ಅಲ್ಲಿವರೆಗೂ ಈಗ 1ನೇ ತಾರೀಕಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ.
ಅಲ್ಲೇ ಗೊತ್ತಾಗುತ್ತೆ.
ನಾಲ್ಕು ನಾಲ್ಕು ಜನ ಯಾರಂತೇಳಿ ಅವ್ರಿಗೆ ಕೂರಿಸಿ ಕೊಡ್ತೀವಿ ನಾವು. ಬಟ್ ಎಲ್ಲಿ ಹೋಗ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸೊ ಅದು 1ನೇ ತಾರೀಕಿಗೆ ನಾವು ಎಲ್ಲರಿಗೆ ಸುಮಾರು ಒಂದು 2000 ಜನ ಆಗ್ತಾರೆ ಅವತ್ತು.
ಹಾಂ ಸರ್.
ಏನು 1020?
1090 ಜನ training Polling persons plus addition to ಒಂದು 250 ಜನ ಸಿಬ್ಬಂದಿಗಳು ಎಕ್ಸ್ಟ್ರಾ.
Trainers. Extra.
ಅದು ಲಾಸ್ಟ್ ಟೈಮ್ MLA ಎಲೆಕ್ಷನಿಗೆ ಏನು ಪ್ಲೇಸ್ ಮಾಡಿದ್ರೆ ಲಯನ್ಸ್ ಕ್ಲಬ್ ಅಲ್ಲೇ ಸರ್?
ಅಲ್ಲೇ
Same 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 same.
total ಎಷ್ಟು ಜನ ಆಗ್ತಾರೆ ಸರ್ ಸಿಬ್ಬಂದಿ? ಟೋಟಲ್ ಎಷ್ಟು ಜನ ಸಿಬ್ಬಂದಿ?
ಈಗ 235 ಮತಗಟ್ಟೆಗಳದಾವೆ.
ಹ್ಞೂ.
ಒಂದು ಮತಗಟ್ಟೆಗೆ ನಾಲ್ಕು ಜನ.
ನಾಲ್ಕು ಜನ.
ಇವಿ ಅವ್ರು ಎಲ್ಲೆಲ್ಲಿ ಹೋಗ್ಬೇಕಂತೇಳಿ ಅವ್ರು ಬಂದು EVMs ಎಲ್ಲ ತೊಗೊಂಡು, ಫಾರ್ಮ್ಸು, ಕವರ್ಸು ಎಲ್ಲ ತೊಗೊಂಡು, ಮಧ್ಯಾಹ್ನ ಅರ್ಲಿ ಲಂಚ್ ಒಂದು 12, 12:30ಗೆ ಅರ್ಲಿ ಲಂಚ್ ಮಾಡಿಕೊಂಡು ಅವರು ಎಲ್ಲ ಒಂದು 4 ಗಂಟೆ ಒಳಗೆ ಎಲ್ಲರೂ ಮತಗಟ್ಟೆಗಳಿಗೆ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಇರಪ್ಪ.
ಸಮೀಪ ಇದ್ದವರು ಬೇಗ ಹೋಗ್ತಾರೆ, 1, 1:30ಗೆ ಹೋಗ್ಬಿಡ್ತಾರೆ. ಸಿಟಿಯಲ್ಲಿದ್ದವರೆಲ್ಲ ಜಲ್ದಿ ಹೋಗ್ತಾರೆ. ಊರು ಸ್ವಲ್ಪ ದೂರ ಇದ್ದವರು, ಒಂದು ತಾಸು ಜರ್ನಿ ಇದ್ದವರು ಬೈ 3 o'clock ನಾವು ಟಾರ್ಗೆಟ್ ಇಟ್ಕೊಂಡಿದ್ದೀವಿ.
ಹಿಂಗಿದ್ದಾರೆ.
ಬಟ್ ಈವ್ನಿಂಗ್ ರೀಚ್ ಆಗ್ತಾರೆ ಸರ್.
ಹೌದು, 3 ಗಂಟೆ ಮ್ಯಾಕ್ಸಿಮಮ್. ಬೈ 3ರಿಂದ 4 ಗಂಟೆ ಆದಮೇಲೆ ಎಲ್ಲ ಅವರಲ್ಲಿ ರೀಚ್ ಆಗ್ತಾರೆ. ರೀಚ್ ಆದಮೇಲೆ ಮತ್ತೊಮ್ಮೆಲ್ಲ ಮತಗಟ್ಟೆ ನೋಡಿಕೊಂಡು, ರೆಡಿ ಮಾಡಿಕೊಂಡು, ಅವರು ತಮ್ಮ ಪೋಲ್ಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾರೆ.
ಅದು ಯಾವರೇಜ್ 35 ಕಿಲೋಮೀಟರ್ಸ್ ಸರ್ ಹೋಗೋದು?
ಯಾವುದು ಹೇಳಿ?
ಯಾವರೇಜ್ 35 ಕಿಲೋಮೀಟರ್ಸ್ ಅಂತರ. ಬೇರೆ ಭಾಳ ದೂರ ಅಂದರೆ 40-35 ಕಿಲೋಮೀಟರ್ ಒಳಗೆ ಇರ್ತಾರೆ ಅಥವಾ ಜನ ಬೇರೆ ಕಡೆ ಹೋಗ್ಬೋದು?
ನಮ್ಮ ಮತಗಟ್ಟೆಗಳು ಎಲ್ಲೆಲ್ಲ ಅದಾವ ವ್ಯಾಪ್ತಿ, ವಿಧಾನಸಭಾ ನಮ್ಮ ಏನು ವ್ಯಾಪ್ತಿ ಇದೆ,
ಅಲ್ಲ, ಅದೇ ಇರ್ತದೆ, ಅದೇ ಸರ್, 35 ಕಿಲೋಮೀಟರ್ಸ್ ವ್ಯಾಪ್ತಿ ಬರುತ್ತೆ.
ರೂಟ್ ಮ್ಯಾಪ್ ಮಾಡಿರ್ತೀವಿ. ಒಂದೊಂದು ಬಸ್ಸಿಗೆ ಇಷ್ಟಿಷ್ಟು ರೂಟ್, ಇಷ್ಟು ಮತಗಟ್ಟೆಗಳನ್ನು ಕೊಟ್ಟಿರ್ತೀವಿ. ಎಲ್ಲರನ್ನೂ ಇಳಿಸ್ಕೊಂತ ಹೋಗ್ತಾರೆ. ಕರ್ಕೊಂಬರ್ಬೇಕಾದ್ರೆ ನೆಕ್ಸ್ಟ್ ಡೇ ಎಲ್ಲರನ್ನೂ ಅದೇ ರೂಟಲ್ಲಿ ಕರ್ಕೊಂಬಂದಿರ್ತಾರೆ. ರೂಟ್ ಆಫೀಸರ್ ಮಾಡಿರ್ತೀವಿ, ಪೊಲೀಸ್ ಪರ್ಸನ್ ಇರ್ತಾರೆ, ಸೆಕ್ಯೂರಿಟಿ ಇರ್ತೈತಿ. ಕರ್ಕೊಂಡೋಗಿ ಅವರ ಪೊಲೀಸ್ ಸ್ಟೇಷನ್ ಬಿಟ್ಟು ಬರ್ತಾರೆ. ಮತ್ತೆಲ್ಲ ಎಲೆಕ್ಷನ್ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಮತ್ತೆಲ್ಲ ವಾಪಸ್ ತೊಗೊಂಡು ಸೇಮ್ ಎಲ್ಲಿ ಕರೆ ಅಲ್ಲಿ ಬಂದು ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಪೋಲ್ ಡೇ ಆ್ಯಕ್ಟಿವಿಟೀಸ್ ಬಗ್ಗೆ ಅವತ್ತು ಏನೇನಾಗುತ್ತೆ, ಮುಂಜಾನೆ ಮಾಕ್ಪೋಲ್ ಆಗಿ ಮತ್ತೆಲ್ಲ ಕ್ಲಿಯರ್ ಮಾಡಿ 7 ಗಂಟೆಗೆ ಮತದಾನ ಸ್ಟಾರ್ಟ್ ಆಗುತ್ತೆ. 7ರಿಂದ ಸಾಯಂಕಾಲ 6 ಗಂಟೆವರೆಗೂ ಮತದಾರರು ಹೋಗಿ ವೋಟ್ ಮಾಡ್ತಾರೆ.
ಹಿಂಗಿಲ್ಲ.
ಸರ್, ಆ್ಯಕ್ಚುಲಿ ಮತದಾನ ದಿನ ನಾರ್ಮಲ್ ಆಗಿ ಒಂದು ಕಂಪ್ಲೇಂಟ್ ಇರುತ್ತೆ ಸರ್, ಎಲ್ಲ ಕೋಣೆ ಎಲ್ಲ ಮುಚ್ಚಿಬಿಟ್ಟಿರ್ತಾರೆ.
ಗೊತ್ತಿಲ್ಲ.
18 ಜನರಿದ್ದಾರೆ ಅಲ್ಲಿ ಆ ಬೂತಲ್ಲಿ.
18 ಜನ ವಿಕಲಚೇತನರಿದ್ದಾರೆ, ಅದನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಎಲ್ಲಿ ಮಾಡಬೇಕು ಮಾಡಿದ್ರಿ ಮೇಡಮ್?
ವೆಂಕಟಗಿರಿ, ವೆಂಕಟಗಿರಿ.
ವೆಂಕಟಗಿರಿ.
ವೆಂಕಟಗಿರಿಯಲ್ಲಿ.
ಮತ
ಯಂಗ್ ವೋಟರ್ಸ್ದೊಂದು.
ಹೆಂಗ್ ವೋಟರ್ಸ್ದು
ಅದು ಒಂದು ಮಾಡ್ತಾರೆ ಈ ಸರಿ.
ಅರ್ಬನಲ್ಲಿ ಮಾಡ್ತೀವಿ.
ನಗರಸಭೆದು ಮತಗಟ್ಟೆ ಸಂಖ್ಯೆ 196.
ಯುವ ಮತದಾರರನ್ನ ಸ್ವಲ್ಪ ಅಟ್ರಾಕ್ಷನ್ ಮಾಡಲಿ ಅಂತ.
PWD office.
PWD office.
196.
ಹ್ಞೂ.
ಥೀಮ್ ಬೇಸ್ಡು ಅಂತಂದು ಒಂದು ಪ್ಲಾನ್ ಮಾಡಿದ್ದೀವಿ. ಅದನ್ನ ಎಲ್ಲಿ ಮಾಡಿಸೋದು ಅಂತಂದು ಅನಲೈಸ್ ಮಾಡಿಬಿಟ್ಟು ಟೂರಿಸಮ್ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು.
ಮಾಡ್ಸಲ್ಲ. ಟೂರಿಸಮ್ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮಲ್ಲಿ ಹೆಂಗಾರು ಟೂರಿಸಮ್ ಕಾನ್ಸೆಪ್ಟ್ ಇದೆ.
ಆನೆಗುಂದಿನೇ ಮಾಡೋದು ಬೆಸ್ಟ್ ಮೇಡಮ್, ಬೆಟ್ರ್. ಆನೆಗುಂದಿ ಮಾಡೋದು ಬೆಟ್ರ್.
ನೋಡೋಣ, ಒಂದು ಟೂರಿಸಮ್ ಸಂಬಂಧಪಟ್ಟಂಗೆ ಯಾವುದು ಒಂದು ಚಲೋದೊಂದು ಥೀಮ್ ಆಯ್ಕೆ ಮಾಡಿಕೊಂಡು
ಹಂಗೆ ಬೆಟ್ರ್ ಮೇಡಮ್. ಅಂದರೆ ಆನೆಗುಂದಿ ಆದರೆ ಒಂದು ಸರ್ಕಲ್ ಆಗುತ್ತೆ ಅದು. ಗಡ್ಡಿ ಆಗಿರ್ಬೋದು, ಆ ಕಡೆ ಹಂಪೆ, ಆ ಕಡೆ ಇರ್ಬೋದು.
ಒಂದು ಯಾವುದು ಆಗುತ್ತೆ ನೋಡೋಣ. ನಮ್ಮ ಜೊತೆ ಡಿಸ್ಕಷನ್ ಮಾಡಿದ್ರೆ ಒಂದು ಎರಡು ಮೂರು ಚಾಯ್ಸ್ ಮಾಡ್ಕೊಂಡು ಫೈನಲ್ ಮಾಡೋಣ. ಥೀಮ್ ಬೇಸ್ ಒಂದು ಮಾಡ್ಬೇಕಂತ ಮಾಡಿದ್ದೀವಿ. ನಮ್ಮ ಗಂಗಾವತಿಯಲ್ಲಿ ಟೂರಿಸಮ್ ಭಾಳಷ್ಟು ಹೆಚ್ಚಿರುವುದರಿಂದ ಒಂದು ಥೀಮ್ ಬೇಸ್ಡ್ ಟೂರಿಸಮ್ ಥೀಮ್ ಇಟ್ಕೊಂಡು ಒಂದು ಮತಗಟ್ಟೆ ಮಾಡೋಣ ಅಂತ ವಿಚಾರ ಮಾಡಿದ್ದೀವಿ.
ಸರ್, ಈ ಸರಿ ಅವೇರ್ನೆಸ್ ಪ್ರೋಗ್ರಾಮ್ಗಳು ಅಷ್ಟೊಂದು ಯಾಕೆ ಕಾಣ್ತಿಲ್ಲ?
ಏ, ಭಾಳ ಆಗಿದೆ ರೀ.
ಪಬ್ಲಿಕ್ ಅಲ್ಲ ಸರ್, ನೀವು ಮಾಡ್ತಾ ಇದ್ರಿ ಪಬ್ಲಿಕ್ ಇನ್ವಾಲ್ವ್ಮೆಂಟ್. ಲಾಸ್ಟ್ ಟೈಮ್ ನೋಡಿದಂಗೆ ಬೇರೆ ಬೇರೆ ಸಂಘ ಸಂಸ್ಥೆಯವರು ಅದನ್ನು ಭಾಳಷ್ಟು ಕಾರ್ಯಕ್ರಮ ಮಾಡ್ತಾಯಿದ್ರು.
ಇಲ್ಲ, ಇದು ಸಂಘ ಸಂಸ್ಥೆಗಳಿಂದ ಮಾಡೋದಿರಲ್ಲ. ನಮ್ಮ ಗೌರ್ಮೆಂಟ್ ಆಫೀಸಿಂದ ಭಾಳಷ್ಟು ಮಾಡ್ತಾ ಇದ್ದೀವಿ.
ಈಗ ಎಲ್ಲ ನರೇಗಾ ಸೈಟಲ್ಲಿ
ಸರ್, ಗ್ರಾಮೀಣ ಭಾಗದಾಗ ಆಗ್ಯಾವ ಸರ್, ಗ್ರಾಮೀಣ ಭಾಗದಾಗ ಆಗ್ಯಾವ, ಬಟ್ ನಗರದಲ್ಲಿ ಆಗಿಲ್ಲ.
ಇವನ್ ನರೇಗಾ ಅವ್ರು ಕೆಲಸ ಮಾಡೋದ್ರಲ್ಲಿ ಬೆಳಿಗ್ಗೆ ಸತ ಹೋಗಿ ಬಂದಿದ್ದಾರೆ, ಫೋಟೋ ತೋರಿಸಿ.
ಒಂದು ಗ್ರೂಪಲ್ಲಿ ಹಾಕಿದ್ದೀವಿ.
ಅಲ್ಲ ಅಲ್ಲ, ಅಲ್ಲ ಬರ್ತಾರೆ, ಅಪ್ಡೇಟ್ ಬರ್ತಾವೆ.